ಮಾಜಿ ಸಚಿವ, ಶಾಸಕ ಮುನಿರತ್ನ ಶಾಸಕ ಸ್ಥಾನ ವಜಾಗೊಳಿಸಿ ಎಂದು ಕೆಪಿಸಿಸಿ ಕಚೇರಿ ಮುಂಭಾಗದಲ್ಲಿ ಕೆಪಿಸಿಸಿ ಕಾರ್ಯಾಧ್ಯಕ್ಷರು, ಸಂಸದರಾದ ಜಿ.ಸಿ. ಚಂದ್ರಶೇಖರ್, ವಿಧಾನಪರಿಷತ್ ಸದಸ್ಯರಾದ ಸಲೀಂ ಅಹ್ಮದ್ ಅವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ. ಕಾಂಗ್ರೆಸ್ ಪಕ್ಷದ ವಿವಿಧ ಮುಂಚೂಣಿ ಘಟಕಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಮಾಜಿ ಸಚಿವ, ಶಾಸಕ ಮುನಿರತ್ನ ಅವರು ಮಹಿಳೆಯರ ಪೀಡಕ, ಜಾತಿ ನಿಂದನೆ ಮತ್ತು ಪ್ರಜೆಗಳ ವಿರೋಧಿತನ ನಿಲುವುಗಳಿಂದ ಕ್ರೂರ ಶಾಸಕ ಎಂಬ ಅಪಖ್ಯಾತಿ ಪಡೆದಿದ್ದಾರೆ. ಕೂಡಲೇ ಶಾಸಕ ಸ್ಥಾನದಿಂದ ಮುನಿರತ್ನ ಅವರನ್ನು ವಜಾ ಮಾಡಬೇಕೆಂದು ಪ್ರತಿಭಟನೆಯಲ್ಲಿ ಆಗ್ರಹಿಸಿದರು.
ಜಾತಿ ನಿಂದಕ ಮುನಿರತ್ನ ನಾಯ್ಡುಗೆ, ಹೆಣ್ಣು ಪೀಡಕ ಮುನಿರತ್ನ ನಾಯ್ಡುಗೆ, ಮುನಿರತ್ನ ನಾಯ್ಡುಗೆ. Down down BJP, down down BJP, down down BJP. ದಲಿತ ವಿರೋಧಿ ಮುನಿರತ್ನಗೆ.
ಅರೆಸ್ಟ್ ಆದ್ರೂ ಕೂಡ ಇವತ್ತು ಕಾಂಗ್ರೆಸ್ ಮುಖಂಡರು ಬಿಡ್ತಾ ಇಲ್ಲ. ಇವತ್ತು ನೀವು ಸಹ ಬಂದಿದ್ದೀರಾ, ಏನ್ ಹೇಳ್ತೀರಾ ಸರ್?
ಇದು ರಾಜ್ಯದಲ್ಲಿ ಒಂದು ನಾಚಿಕೆಗೇಡು ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ನಾನು. ಇಂಥ ಒಂದು ಅನಾಹುತ ಆಗ್ಬಾರ್ದಾಗಿತ್ತು. ಬಟ್ ಇದು ರಾಜಕೀಯಕ್ಕೆ ಬರುವಂತವ್ರು ಮುಂದಿನ ದಿನಗಳಲ್ಲಿ ಯುವಕರಾಗ್ಲಿ, ಹೆಣ್ಮಕ್ಳಾಗ್ಲಿ ರಾಜಕೀಯಕ್ಕೆ ಬರೋದಕ್ಕೆ ತುಂಬಾ ಭಯ ಪಡ್ತಾರೆ ಅನ್ನೋ ಕೂಡ ಈ ವಿಷಯ ಪ್ರಬಲವಾಗಿದೆ. ಯಾಕಂದ್ರೆ ರಾಜಕೀಯದಲ್ಲಿ ಒಬ್ಬ ಶಾಸಕರಾಗಿ ಜನ ಆಯ್ಕೆ ಮಾಡುವಾಗ ಅವರು ಒಳ್ಳೆತನ ಇಟ್ಕೊಂಡೇ ಅವ್ರನ್ನ ಆಯ್ಕೆ ಮಾಡೋದು. ಇಂಥ ನೀಚ್ ಕೆಲಸ ಮಾಡೋದಕ್ಕೆಲ್ಲ ಅವ್ರನ್ನ ಆಯ್ಕೆ ಮಾಡೋದು. ಇದನ್ನೆಲ್ಲ ಜನ ನೋಡ್ತಾ ಇದ್ದಾರೆ, ಎಲ್ಲರೂ ಕೂಡ ಟಿವಿಯಲ್ಲಿ ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ. ಇದು ಒಳ್ಳೇದಕ್ಕಲ್ಲ, ಮುಂದಿನ ದಿನಗಳಲ್ಲಿ ದೇಶಕ್ಕೇನೆ ಒಂದು ಕೆಟ್ಟ ಗೆಲಿಗೆ ಅಂತ ಕೂಡ ಹೇಳ್ಬೋದು ಇದು.
ಸರ್, ಅದೇ ಕಾಂಗ್ರೆಸ್ ಮುಖಂಡರು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾಗ ಇದೇ ತರ ಅನೇಕ ಘಟನೆಗಳು ಜರುಗಿತ್ತು ಮುನಿರತ್ನ ಅವ್ರ ಮೇಲೆ. ಅವತ್ತು ಬಚಾವ್ ಮಾಡೋದು ನಿಮ್ಮ ಪಾರ್ಟಿಯವರೇ.
ಆದ್ರೆ ಪಾರ್ಟಿ ಬಚಾ ಮಾಡಿಲ್ಲ. ಅವತ್ತು ಈ ತರ ಘಟನೆಗಳಂತೂ ನಡೆದಿರೋದು ಸತ್ಯ ಆಗಿಲ್ಲ, ಇವತ್ತು ಸತ್ಯ ಆಗಿದೆ. ಅವತ್ತು ಸತ್ಯ ಆಗಿಲ್ಲ, ಇವತ್ತು ಸತ್ಯ ಆಗಿದೆ. ಅದಕ್ಕೋಸ್ಕರನೇ ಅವ್ರನ್ನ ನಮ್ಮ ಪಾರ್ಟಿಯಿಂದ ಬಿಟ್ಟು ಹೋಗಿದ್ದವರು. ಯಾಕಂದ್ರೆ ಅಂತವ್ರನ್ನ ಇಟ್ಕೊಂಡ್ರೆ ಪಾರ್ಟಿಗೆ ಒಳ್ಳೆ ಹೆಸರು ಅಲ್ಲ ಅಂತ ಕೂಡ ಇಷ್ಟಪಟ್ಟಿದ್ರು. ಅದರಿಂದ ಅವ್ರು ಬಿಜೆಪಿಯಿಂದ ಆಯ್ಕೆ ಆದ್ರು. ಬಟ್ ಇಂಥ ಒಂದು ನೀಚ್ ಕೆಲಸ ಮಾಡಬಾರ್ದಾಗಿತ್ತು. ಎಲ್ಲಾ ಜಾತಿ ಜನಾಂಗನೂ ಕೂಡ ಓಟ್ ಹಾಕಿ ಅವ್ರನ್ನ ಗೆಲ್ಸಿರೋದು. ಒಂದೇ ಜಾತಿ ಅಂತೂ ಹಾಕಿಲ್ಲ, ಎಲ್ಲಾ ಜಾತಿ ಜನಾಂಗ ಓಟ್ ಹಾಕಿ ಗೆಲ್ಸಿರೋದು. ಹೆಣ್ಮಕ್ಳಿಗೆ ಕೂಡ ಒಂದು ಗೌರವ ಕೊಡುವಂತ ಒಂದು ಶಾಸಕರಾಗಿ ನಡ್ಕೋಬೇಕಾಗಿತ್ತು. ಇಂಥ ಒಂದು ನೀಚ್ ಕೆಲಸ ಮಾಡಬಾರ್ದಾಗಿತ್ತು.